ರೈಟ್ ರಾಜೀವ್ ಅವರೇ, ಈ ಹಿಂದೆಯೂ ಕೂಡ ಪಾಕಿಸ್ತಾನ ಸೇನಾ ನೆಲೆ ಉಗ್ರ ಉಗ್ರ ನೆಲೆಗಳನ್ನ ಮಾಡ್ತಾ ಇದೆ ಅಂತ ಭಾರತ ಹಲವು ಬಾರಿ ಹೇಳ್ತಾ ಬಂದಿದ್ರು ಕೂಡ ವಿಶ್ವದಿಂದ ಅದಕ್ಕೆ ಸರಿಯಾದ ಸಪೋರ್ಟ್ ಸಿಕ್ಕಿರಲಿಲ್ಲ. ಆದರೆ ಈಗ ಪರಿಸ್ಥಿತಿ ಬದಲಾಗಿದೆ, ಸನ್ನಿವೇಶ ಬದಲಾಗಿದೆ, ಇಡೀ ವಿಶ್ವದ ಮುಂದೆ ಪಾಕಿಸ್ತಾನ ಎಕ್ಸ್ಪೋಸ್ ಆಗಿದೆ. ವಿಶ್ವಸಂಸ್ಥೆಯಲ್ಲಿ ನಡೆದಂತಹ ಸಭೆನೂ ಇದಕ್ಕೊಂದು ಉದಾಹರಣೆ. ಅಟ್ ಪ್ರೆಸೆಂಟ್ ಚೀನಾ ಹೇಳ್ತಾ ಇದೆ ನಾನು ಸಪೋರ್ಟ್ ಮಾಡ್ತೀನಿ ಅಂತ. ಆದರೆ ಪಾಕಿಸ್ತಾನದ ಸ್ಟ್ರೆಂತಿನ ಬಗ್ಗೆ ಮಾತನಾಡೋದಾದ್ರೆ, ಪ್ರೆಸೆಂಟ್ ಸಿಚುವೇಶನ್ನ ಬಗ್ಗೆ ಮಾತನಾಡೋದಾದ್ರೆ, ರಿಟಾಲಿಯೇಷನ್ ಮಾಡ್ತೀವಿ ಅಂತ ಹೇಳಿಕೆಗಳನ್ನ, ತುಂಬಾ ಅಗ್ರೆಸಿವ್ ಹೇಳಿಕೆಗಳನ್ನ ಮೂರು ಗಂಟೆ ರಾತ್ರಿಯಿಂದ ಪ್ರಧಾನಿ ಸೇರಿದಂತೆ, ಪಾಕಿಸ್ತಾನದ ಪ್ರಧಾನಿ ಸೇರಿದಂತೆ ಎಲ್ಲರೂ ಕೊಡ್ತಾ ಇದ್ದಾರೆ. ಹೌದು, ಆದ್ರೆ ಪಾಕಿಸ್ತಾನದ ಸ್ಥಿತಿಗತಿಗಳೇನು ಹೇಳ್ತಾ ಇವೆ?
ನೋಡಿ, ಒಂದು ಲಿಮಿಟೆಡ್ ವಾರ್ ಮಾಡ್ಲಿಕ್ಕೆ ಪಾಕಿಸ್ತಾನ ಹತ್ರ ಕ್ಷಮತೆ ಇದೆ, ಶಕ್ತಿನೂ ಇದೆ.
ಹ್ಮ್ ಹ್ಮ್
ಅವ್ರ ಹತ್ರ ಮಿಲಿಟರಿ ಫೋರ್ಸ್ ಇದೆ, ಕೇಪಬಿಲಿಟಿ ಇದೆ.
ಹ್ಮ್
ನಾವು ಅವ್ರನ್ನ ಅಂಡರ್ ಎಸ್ಟಿಮೇಟ್ ಮಾಡಬಾರ್ದು.
ಓಕೆ.
ಯುದ್ಧದಲ್ಲಿ ನಮ್ ಕಡೆನೂ ಕ್ಯಾಶುಯಾಲಿಟೀಸ್ ಆಗ್ತದೆ, ಅದಕ್ಕೆ ನಾವು ತಯಾರಿರ್ಬೇಕು. ಒಂದು ಸಮಾಜದಾಗೆ ನಾವು ತಯಾರಿರ್ಬೇಕು.
ಹ್ಮ್ ಹ್ಮ್ ಹ್ಮ್
ನಾವು ಬರೀ ನಾವು ಹೊಡಿತೀವೋ ಹೊಡ್ಸ್ಕೊಂತಾರೆ ಅನ್ನೋ ಸೀನ್ ಇರಲ್ಲ, ಇದು ಒಂದು ಸಿನಿಮಾ ಅಲ್ಲ ಇದು.
ಹೌದು.
ಸೊ ನಮ್ ಕಡೆನೂ ಕ್ಯಾಶುಯಾಲಿಟೀಸ್ ಆಗ್ತದೆ, ನಮಗೂ ಒಂದಷ್ಟು ತೊಂದರೆಗಳಾಗ್ತದೆ, ನಮ್ ಕಡೆನೂ ಒಂದಷ್ಟು ವಸ್ತುಗಳಿನ ಪ್ರೈಸ್ ಮೌಲ್ಯ ಹೆಚ್ಚಾಗ್ತದೆ.
ಹ್ಮ್
ನಾವೆಲ್ಲರೂ ಕಷ್ಟ ಪಡ್ಬೇಕಾಗ್ತದೆ, ಅದು ದೇಶಕ್ಕೋಸ್ಕರ ಪಡ್ಬೇಕು.
ಹ್ಮ್ ಹ್ಮ್ ಹ್ಮ್
ಹಿಂದೆ ನೀವು ಹೇಳಿದ್ರು ಒಂದ್ ಹೇಳಿದ್ರಿ, ನಾವು ಇಸ್ರೇಲ್ ಮತ್ತೆ ಅಮೆರಿಕಾ ತರ ನಾವು ಪ್ರತಿ ದಾಳಿ ಮಾಡ್ತಿದೀವಿ ಅಂತ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ನನ್ನ ಒಂದು ಸ್ವಲ್ಪ ಭಿನ್ನ ಅಭಿಪ್ರಾಯ ಇದೆ.
ಓಕೆ.
ನಾವು ಮೊದ್ಲಿನ ತರಾನೇ ಬರೀ ಸಾಫ್ಟ್ ಟಾರ್ಗೆಟ್ಸ್ ನ ಮಾಡ್ತಾ ಇದೀವಿ. ಅಂದ್ರೆ ಸಾಫ್ಟ್ ಟಾರ್ಗೆಟ್ಸ್ ಅಂದ್ರೆ ಏನು ಅಂದ್ರೆ ಟೆರರಿಸ್ಟ್ ಮಾತ್ರ ಅಟ್ಯಾಕ್ ಮಾಡ್ತಾ ಇದೀವಿ.
ಹ್ಮ್ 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 ಹ್ಮ್
ಈಗ ಏನು ಅಂದ್ರೆ ನಮ್ಮ ಒಂದು ಒಂದು ಅನಾಲಜಿ ಕೊಡ್ತೀನಿ.
ಹ್ಮ್
ಈಗ ನಮ್ಮನೆ ಮಕ್ಕಳು ಸ್ಕೂಲ್ ಬಸ್ ಹತ್ತುತ್ತವೆ ಅಂತ ಹೇಳ್ತಾ ಸ್ಕೂಲ್ ಹೋಗ್ತೇವೆ ನಡ್ಕೊಂಡು ಅಂತ ತಿಳ್ಕೊಳ್ಳಿ.
ಹ್ಮ್
ಪೆಹಲ್ಗಾಮ್ ಅಲ್ಲಿ ಸ್ಕೂಲ್ ಮಕ್ಕಳು ಹೋಗಿವೆ.
ಹ್ಮ್
ಪಕ್ಕದ ಮನೆಯವನು ಒಂದು ನಾಯಿನ್ ಸಾಕಿದ್ದಾನೆ, ಬರೀ ಮಕ್ಕಳನ್ನ ಕಚ್ಲಿಕ್.
ಹ್ಮ್ Okay okay.
ಆ ನಾಯಿ ಬಂದು ನಮ್ಮ ಮಕ್ಕಳನ್ನ ಕಚ್ಚಿ ಒಂದ್ ಇಪ್ಪತ್ತಾರು ಮಕ್ಕಳನ್ನ ಸಾಯಿಸಿವೆ.
ಹ್ಮ್ ಹ್ಮ್ ಹ್ಮ್
ನಾವು ಹೋಗಿ ಆ ನಾಯಿನ್ ಹೊಡಿಬೇಕಾ, ಆ ನಾಯಿನ್ ಸಾಕಿರೋನ್ ಹೊಡಿಬೇಕಾ?
ಓಕೆ.
ಸೊ ಇದೊಂದು ಬಹು ದೊಡ್ಡ ಪ್ರಶ್ನೆ, ಇವತ್ತಿನ ಪ್ರಶ್ನೆ ಅಲ್ಲ ಇದು.
ಹ್ಮ್ ಹ್ಮ್ ಹ್ಮ್
ನಾವು ಮಾಡಿರೋ ಕಾರ್ಯ ಸು ಇವತ್ತೊಂದು ಸುದಿನ, ಈ ಹೆಮ್ಮೆ ಪಡೋ ದಿನ, ಇವತ್ತು ಮಾತಾಡ ಮಾತಾಡಬಾರ್ದು ಇದ್ರ ಬಗ್ಗೆ. ಬಟ್ ಇದು ಇದು ಮುಕ್ತಾಯ ಅಲ್ಲ.
ಓಕೆ.
ಇದರಿಂದ ಪಾಕಿಸ್ತಾನ ಯಾವುದೇ ಒಂದು ಪಾಠವನ್ನು ಕಲಿಯುವುದಿಲ್ಲ. ಎರಡು ತಿಂಗಳು, ಮೂರು ತಿಂಗಳು ಅಥವಾ ಎರಡು ವರ್ಷ ಆದ್ಮೇಲೆ ತಿರ್ಗಾ ಮತ್ತೊಮ್ಮೆ ಇಲ್ಲ ಪೆಹಲ್ಗಾಮ್ ಆಗ್ಬೋದು, ಇನ್ನೆಲ್ಲೋ ಆಗ್ಬೋದು, ತಿರ್ಗಾ ನಾವು ಇದೇ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಇದೇ ಉರಿ ಆಯ್ತು, ಉರಿ ಆದ್ಮೇಲೂ ನಾವು ಇದೇ ತರ ಸ್ಪೆಷಲ್ ಫೋರ್ಸಸ್ ತಂದಿದ್ವಿ.
ಹ್ಮ್ ಹ್ಮ್
ಅದಾದ್ಮೇಲೆ ಪಠಾನ್ಕೋಟ್ ಆಯ್ತು, ಅದಾದ್ಮೇಲೆ ಈ ಪೆಹಲ್ಗಾಮ್ ಆಯ್ತು.
ಹ್ಮ್
ಸೊ ಟೆರರಿಸ್ಟ್ ಸಾಯಿಸೋದ್ರಲ್ಲಿ ಏನು ಉಪಯೋಗ ಇಲ್ಲ.
ಹ್ಮ್
ಅದರಿಂದ ಒಂದು ಎರಡು ತಿಂಗಳೋ ಮೂರು ತಿಂಗಳೋ ನಾಲ್ಕು ತಿಂಗಳೋ ನಾವು ಒಂದು ಶಾಂತಿನ ಕಾಪಾಡ್ಬೋದು ಅಷ್ಟೇ.
ಬಟ್ ಪಾಕ್ ಇರೋವರೆಗೂ ಈ ಸಮಸ್ಯೆ ಇದ್ದಿದ್ದೇ ಅಲ್ವಾ?
ಹಾ, ಅಲ್ಲಿಗೆ ಬರ್ತೀನಿ ಅಲ್ಲಿಗೆ ಬರ್ತೀನಿ. ಸೊ ಪಾಕ್ ಇರೋವರೆಗೂ ಈ ಸಮಸ್ಯೆ ಬರುತ್ತೆ ಅಂತ ನೀವೇ ಹೇಳಿದ್ಮೇಲೆ ಅದಕ್ ಮೂಲ ಕಾರಣ ಏನು?
ಹ್ಮ್
ಪಾಕಿಸ್ತಾನ್ ಮತ್ತೆ ಅದ್ರ ಐಡಿಯಾಲಜಿ, ಕರೆಕ್ಟಾ?
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಅಲ್ಲಿ ಆ ಸಮಾಜದಲ್ಲಿ ತುಂಬಿರೋ ಒಂದು ಆ, ವಿಕೃತ ಐಡಿಯಾಲಜಿನ ನಾವು ನಿಲ್ಲಿಸ್ಬೇಕು ಅಥವಾ ಮುಗಿಸ್ಬೇಕು.
ಹ್ಮ್ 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 ಹ್ಮ್
ಅದು ಮುಗಿಯೋವರೆಗೂ ವರ್ಗೂ ನಾವ್ ಈ ನಾನೂರು ಜನನ್ ಸಾಯಿಸಿದ್ವಿ, ಎಪ್ಪತ್ ಜನನ್ ಸಾಯಿಸಿದ್ವಿ, ಆಯ್ತು, ಇವತ್ತಿಂದ ಒಂದು ಸುದಿನ ಅದು.
ಹ್ಮ್
ಬಟ್ ಇದರಿಂದ ನಮ್ಮ ದೇಶಕ್ಕಿರೋ ಒಂದು ಬಾಧೆ ಮುಗಿಯುವುದಿಲ್ಲ.
ಓಕೆ.
ಇದು ನನ್ನ ಒಂದು ಒಪಿನಿಯನ್.
ಹ್ಮ್ ಹ್ಮ್ ಹ್ಮ್
ಪ್ರಾಯಶಃ ಬೇರೆಯವರು ಅದನ್ನ ಬೇರೆ ತರ ನೋಡ್ಬೋದು.
ಹ್ಮ್ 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 ರೈಟ್, ವಾಪಸ್ ವಾಪಸ್ ಬರ್ತೀನಿ ರಾಜೀವ್ ಅವರೇ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.